ಈ ಅಲೆಮಾರಿಗಳ ಹೋರಾಟವನ್ನ ಬೆಂಬಲಿಸಿ ಈ ಒಂದು ಸಮುದಾಯಗಳ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತೆ. ಸರ್, ದಯಮಾಡಿ ಸಮಯ ಜಾಸ್ತಿ ತಗೋಬೇಡಿ, ಅಭಾವ ಇದೆ, ಮಾತಾಡಿ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಎಸ್ ಮಾರಪ್ಪಣ್ಣಾಜಿ ಅವರಿಗೆ, ನನ್ನ ಪ್ರೀತಿಯ ಸಹೋದರ ಸಮುದಾಯದ ಎಲ್ಲಾ ಹಿರಿಯರಿಗೂ ವಂದಿಸುವುದರ ಜೊತೆಗೆ.
ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ವೆಂಕಟಾಪುರ ಗ್ರಾಮದಿಂದ ಬಂದಿದ್ದೀವಿ ಒಂದು 20 ಜನ. ನಮ್ಮ ಅಲೆಮಾರಿ ಸಮುದಾಯದ ಅಂದರೆ ನೂರಾರು ವರ್ಷಗಳಿಂದ ಭಿಕ್ಷಾ ಬೇಡುತ್ತಾ, ಬೇಟೆ ಆಡ್ತಾ, ಊರು ಹೊರಗಡೆ ಮಸೂತಿ ಗುಡಿ ಗುಂಡಾರಗಳಲ್ಲಿ ವಾಸಿಸುತ್ತಿದ್ದೀವಿ. ಅದರಿಂದ ನಮಗೆ ಯಾವುದೇ ಸರ್ಕಾರ ನಮಗೆ ಒಳ ಮೀಸಲಾತಿಯಲ್ಲಿ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ಮತ್ತು ಈಗೂ ಕೂಡ ಒಳಮಾಸಿ ಮೀಸಲಾತಿಯಲ್ಲಿ 1% ಕೊಡ್ತೀವಿ ಅಂದಿದ್ರು. ಆವಾಗಲೇ ನಾವು ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿಭಟನೆ ಮಾಡಿದ್ವಿ. ನಾವು 59 ಜಾತಿಗೆ ಒಳಮಾಸಲಿ ನೂರಾರು ವರ್ಷದಿಂದ ದೇಶಕ್ಕೆ ಸ್ವತಂತ್ರ ಇದ್ದರು ನಮ್ಮ ಅಲೆಮಾರಿಗಳಿಗೆ ಯಾವುದೋ ಸ್ವತಂತ್ರ ಇಲ್ಲದಂಗೆ ಈ 1% ಕೂಡ ನಮಗೆ ಸಿಗದಂಗೆ ಬಲಾಢ್ಯ ಸಮುದಾಯದಲ್ಲಿ ನಮ್ಮ ಸೇರಿಸಿ ನಮಗೆ ಯಾವುದೂ ಸಿಗದಂಗೆ ಮತ್ತು ಮೊದಲಿನಿಂದ ಏನು ನಾವು ಕಾಡು ನಾಡಲ್ಲೇ ಗುಡಿ ಗುಂಡಾರಲ್ಲಿ ವಾಸಿಸ್ತಿದ್ವಿ, ಅದೇ ರೀತಿ ಶಿಕ್ಷಣದಿಂದ ಮತ್ತು ರಾಜಕೀಯವಾಗಿ ಎಲ್ಲ ರಂಗದಲ್ಲಿ ಸರ್ಕಾರ ಸೌಲಭ್ಯದಿಂದ ವಂಚಿತರಾಗಿ ಇದ್ದೀವಿ. 80 ವರ್ಷಗಳಿಂದ ವಂಚಿತರಾಗಿದ್ದೀವಿ. ಈಗಲೂ ಕೂಡ ನಾವು ವಂಚಿತರಾಗುವಂಥ ಸ್ಥಿತಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಮಾಡಿದ್ರಿಂದ ಅದನ್ನು ಪ್ರತಿಭಟಿಸಲಿಕ್ಕೆ ನಾವು ಇಲ್ಲೇ ಸಿದ್ದರಾಮಯ್ಯನ ಸರ್ಕಾರಕ್ಕೆ ವಿರುದ್ಧವಾಗಿ ನಮ್ಮ ಹಕ್ಕನ್ನು, ಅಂಬೇಡ್ಕರ್ ನಮಗೆ ರೂಪಿಸಿಕೊಟ್ಟಂಥ ಹಕ್ಕನ್ನು ನಮಗೆ 1% ಎಂದು ನೀಡಿ ನಮ್ಮ ಅಲೆಮಾರಿಯ 49 ಸಮುದಾಯವನ್ನು ಪ್ರತ್ಯಕ್ಷವಾಗಿ ಮಾಡಬೇಕಂತೇಳಿ ಆ ಹೋರಾಟದ ಪ್ರಯುಕ್ತವಾಗಿ ನಾವು ಈ ಬೆಂಗಳೂರಿಗೆ ಬಂದಿದ್ದೀವಿ. ನಮ್ಮ ಹೋರಾಟ ನಮ್ಮ ಹಕ್ಕು ಸಿಗೋವರೆಗೆ ನಾವು ಈ ಬೆಂಗಳೂರು ಬಿಟ್ಟು ಕದಲೋದಿಲ್ಲ. ಮತ್ತು ಇನ್ನೂ ಇಷ್ಟೇ ಅಲ್ಲ, ಇದು ರಾಜ್ಯ ಮಟ್ಟದೊಳಗೆ ಮತ್ತು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಪೂರ್ಣವಾಗಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ಜೀವ ಇರುವವರೆಗೆ ಹೋರಾಟ ಮಾಡ್ತೀವಿ. ನಮಗೊಂದು ಪರ್ಸೆಂಟೇಜ್ ಕೊಡಬೇಕು, ಇಲ್ಲ ನಮಗೆ ಇಸಾ ಕೊಟ್ಟಾರು ಸಾಯಿಸಬೇಕು. ಆ ಸ್ಥಿತಿ ಒಳಗೆ ಇರೋದ್ರಿಂದ ನಮಗೆ ಆದಷ್ಟು ನಮಗೇನು 1% ಬರ್ತೈತಿ ಇದು ಕೂಡ ನಮಗೆ ಜಾರಿಗೆ ಮಾಡಿ ನಮಗೇನು ಈಗ ಎಡ ಮತ್ತು ಬಲಗೈ ಸಮುದಾಯದವರು ನಮಗೇನು ಬೆಂಬಲ ನೀಡ್ತಾ ಇದ್ದಾರೆ, ಅವರೇ ನಮ್ಮ ಪಾಲಿನ ಅಂಬೇಡ್ಕರ್ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ನಮ್ಮದು ಅಗದಿ ಜೀರೋ ನಮ್ಮ ಸಮುದಾಯ ಇರೋದ್ರಿಂದ ಇದುವರೆಗೂ ಕೂಡ ನಮಗೆ ಯಾವುದೇ ಸರ್ಕಾರದಲ್ಲಿ ಆಗಲಿ ಅಧಿವೇಶನದಲ್ಲಿ ಆಗಲಿ ಎದರಲ್ಲಿಯೂ ನಮ್ಮ ದನಿ ಎತ್ತುವಂಥವ್ರು ನಾಯಕರು ಇಲ್ಲ ಮತ್ತು ನಮಗೆ ಹೋರಾಟ ಮಾಡುವಂಥ ಗುರುವೂ ಇಲ್ಲ. ನಮ್ಮ 49 ಸಮುದಾಯಗಳಿಗೆ ಯಾವ ನಮ್ಮ ಜಾತಿ ಗುರುಗಳೂ ಇಲ್ಲ ಮತ್ತು ನಮ್ಮ ರಾಜಕೀಯವಾಗಿ ಯಾರೂ ಇಲ್ಲ. ಇದರಿಂದ ನಮ್ಮ ಧ್ವನಿ ಇಲ್ಲ ಅಂತೇಳಿ ನಮ್ಮನ್ನು ತಳಗು ತುಳಿದು, ಆದರೆ ಬಲಾಢ್ಯ ಸಮುದಾಯಗಳನ್ನು ಏನು ಓಟಿನ ಆಸೆಕ್ಕೆ ಆ ಸಮುದಾಯಗಳಲ್ಲಿ ನಮ್ಮನ್ನು ಸೇರಿಸಿ ಆ ಸಮುದಾಯಗಳು ನಮ್ಮ ಜೀವನದಲ್ಲಿ ಸ್ವತಂತ್ರ ಸಿಗಬಾರ್ದು, ಆ ರೀತಿ ನಮ್ಮ ಸಮುದಾಯಗಳನ್ನು ತುಳಿಯುವಂಥ ಪ್ರಯತ್ನ ಮಾಡ್ಯಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ನನ್ನ ಹೆಸರು ದುರ್ಗಪ್ಪ ವೆಂಕಪ್ಪ ಡೊಕ್ಕನೂರು ಅಂತೇಳಿ, ಧಾರವಾಡ ಜಿಲ್ಲಾ ಅಲೆಮಾರಿ ಬುಡಕಟ್ಟು ಮಹಾಸಭಾ ಜಿಲ್ಲಾ ಅಧ್ಯಕ್ಷ ನಾನು.